ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಮೊದಲು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇವತ್ತು ನಾನು ರೇಷನ್ ಅಕ್ಕಿಯಲ್ಲಿ ಸಾಫ್ಟಾಗಿರುವಂಥ ಇಡ್ಲಿ ಮಾಡಿ ತೋರ್ಸತ್ತೇನೆ ನೋಡಿರಿ. ಜೊತೆಗೆ ಪುದೀನ ಚಟ್ನಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಇವಾಗ 4 ಗ್ಲಾಸ್ ಅಕ್ಕಿ ತೊಗೊಂಡೆ ನೋಡ್ರಿ. 4 ಗ್ಲಾಸ್ ಅಕ್ಕಿಗೆ 1 ಗ್ಲಾಸ್ಗಿಂತ ಸ್ವಲ್ಪ ಕಮ್ಮಿ ಉದ್ದಿನಬೇಳೆ ತೊಗೊಂಡೇನಿ ರೀ. 3ರಿಂದ 4 ಸ್ಪೂನು ತೊಗರಿಬೇಳೆ, ಅರ್ಧ ಸ್ಪೂನು ಮೆಂತ್ಯಕಾಳು, 4ರಿಂದ 5 ಸ್ಪೂನು ಸಾಬುದಾನಿ ಅಂದರೆ ಸಬ್ಬಕ್ಕಿ ಎಲ್ಲವನ್ನು ಚೆನ್ನಾಗಿ ತೊಳ್ಕೊಂಡು ಬಂದೇನಿ ನೋಡಿರಿ. ಇವಾಗ 5ರಿಂದ 6 ಅವರ್ ನೆನೆ ಇಡತ್ತೇನೆ ನೋಡಿರಿ. ಇವಾಗ ರುಬ್ಬೋಕ್ಕಿಂತ 10 ನಿಮಿಷ ಮುಂಚೆ ರೀ ಅವಲಕ್ಕಿಯನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು 10 ನಿಮಿಷ ನೆನೆಸಿಟ್ಟಿನಿ ನೋಡಿರಿ. ಯಾಕಂದರೆ ಇದು ಗಟ್ಟಿ ಅವಲಕ್ಕಿ ಅದ ಅಂತ ನೆನೆಸಿಟ್ಟಿನಿ ರೀ. ನೋಡಿರಿ, ಇವಾಗ ನೆನೆಸಿರೋದನ್ನೆಲ್ಲ ಮಿಕ್ಸ್ ಮಾಡತ್ತೇನೆ ರೀ. ಇವಾಗ ಹಿಟ್ಟು ರುಬ್ಬಿದೆ ನೋಡಿರಿ. 7ರಿಂದ 8 ಅವರ್ ಇಡಬೇಕ್ರಿ ಓವರ್ ನೈಟ. ಇವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನು ಅಡುಗೆ ಸೋಡಾ ಹಾಕತ್ತೀನಿ ರೀ. ಸ್ವಲ್ಪ ನೀರು ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡತ್ತೇನೆ ರೀ. ನಮ್ದು ಇಡ್ಲಿ ಹಿಟ್ಟು ರೆಡಿ ಆಯ್ತು ರೀ. ಇವಾಗ ಇಡ್ಲಿ ಪಾತ್ರೆ ತೊಗೊಂಡ್ರಿ ಅದಕ್ಕೆ ಸ್ವಲ್ಪ ಕೆಳಗಡೆ ಎಣ್ಣೆ ಹಚ್ಬೇಕ್ರಿ. ಎಣ್ಣೆ ಹಚ್ಬಿಟ್ಟು ಇವಾಗ ಹಿಟ್ಟು ಹಾಕತ್ತೇನೆ ನೋಡಿರಿ. ಇಡ್ಲಿ ಹಿಟ್ಟು ನೀರು ಬಿಸಿ ಇಟ್ಟಿದ್ದೆ ರೀ. ಇವಾಗ ಇಡ್ಲಿ ಹಿಟ್ಟು ಅದರಲ್ಲಿ ಇಡಾತೇನೆ ನೋಡಿರಿ. ಇಡ್ಲಿ ಪಾತ್ರೆ ಒಳಗೆ ಒಂದು ಮುಚ್ಚಳ ಮುಚ್ಚಿ 10ರಿಂದ 15 ನಿಮಿಷ ಬೇಯಿಸಿದ್ದೀನಿ ರೀ. ನೋಡ್ರಿ, ನಮ್ಮ ಇಡ್ಲಿ ಬೆಂದವ್ರಿ. ಇವಾಗ ನಮ್ಮ ಇಡ್ಲಿ ರೆಡಿ ಆಯ್ತು ರೀ. ಇವಾಗ ಪುದೀನ ಚಟ್ನಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಒಂದು ಬೌಲ್ ಪುದೀನ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ರೀ, ಹುಣಸೆ ಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಹಸಿ ತೆಂಗಿನಕಾಯಿ, ಒಣಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಜೀರಿಗೆ, ಬೆಳ್ಳುಳ್ಳಿ ಹೆಸರು 7ರಿಂದ 8, ಒಂದು ಚಿಕ್ಕ ಬೌಲ್ದಾಗ ಪುಟಾಣಿ, ಒಗ್ಗರಣೆಗೆ ಸ್ವಲ್ಪ ಎಣ್ಣೆ.
ಎಣ್ಣೆ ಹಾಕಿಬಿಟ್ರಿ. ಎಣ್ಣೆ ಕಾದ್ಮ್ಯಾಗ ಅದಕ್ಕೆ ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡತ್ತೇನೆ ನೋಡ್ರಿ. ಪುದೀನ ಹಾಕತ್ತೀನಿ ರೀ. ಪುದೀನ ಪೂರ್ತಿ ಬಾಡುವಂಗೆ ಹುರಿಬೇಕ್ರಿ. ಪೂರ್ತಿ ಎಲ್ಲ ಬಾಡಿದ ಮ್ಯಾಗ ರೀ ಕರಿಬೇವು ಸೊಪ್ಪು, ಹಸಿ ತೆಂಗಿನಕಾಯಿ ರೀ, ಬೆಳ್ಳುಳ್ಳಿ ಹೆಸಳು, ಪುಟಾಣಿ, ಎಲ್ಲವನ್ನು ಚೆನ್ನಾಗಿ ಹುರಿಬೇಕ್ರಿ. ಇವಾಗ ಕೊತ್ತಂಬರಿ ಸೊಪ್ಪು, ಹುಣಸೆ ಹಣ್ಣು ರೀ. ಚೆನ್ನಾಗಿ ಎಲ್ಲ ಹುರಿದ್ಮೇಲೆ ಹುಣಸೆ ಹಣ್ಣು ಹಾಕುದ್ರಿ. ಜೀರಿಗೆ ಸ್ವಲ್ಪ, ಎಲ್ಲ ಫ್ರೈ ಆದಮೇಲೆ ಇದನ್ನು ತಣ್ಣಗಾಗಕ್ಕೆ ಇಟ್ಬಿಟ್ರಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ಹುರಿದಿರೋದೆಲ್ಲ ಅದರಲ್ಲಿ ಹಾಕತ್ತೆ ನೋಡಿರಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಕಪ್ ನೀರು ಹಾಕತ್ತೇನೆ ರೀ. ಚೆನ್ನಾಗಿ ರುಬ್ಕೊಂಡು ಬಂದೀನಿ ನೋಡಿರಿ. ನಮ್ಮ ಪುದೀನ ಚಟ್ನಿ ರೆಡಿ ಆಯ್ತು ರೀ. ನೋಡಿರಿ, ಇಡ್ಲಿ ಮತ್ತು ನಮ್ಮ ಚಟ್ನಿ ಹೆಂಗೆ ರೆಡಿ ಆಯ್ತು ನೋಡಿರಿ. ಎಷ್ಟು ಸಾಫ್ಟಾಗಿ ಇಡ್ಲಿ ಬಂದಾವ ನೋಡ್ರಿ ನಮ್ಮದು. ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಪ್ಲೀಸ್ ಎಲ್ಲರೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿರಿ. Thank you for watching.